ವಿಧಾನಸಭಾ ಕ್ಷೇತ್ರದ ನಾಗೇನಹಳ್ಳಿ ಗ್ರಾಮದಲ್ಲಿ ನವಕೀಸ್ ಕಿಂಡರ್ ಕೇರ್ ಒಂದು ಮಕ್ಕಳಿಗೋಸ್ಕರ ಒಂದು ಶಾಲೆಯನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇಲ್ಲಿ ಇವತ್ತು ನಮ್ಮ ಯಲಹಂಕ ಕ್ಷೇತ್ರ ಒಂದು ರೀತಿ ಎಜುಕೇಷನ್ ಹಬ್ಬಾಗಿ ಬೆಳೀತಾ ಇದೆ. ಸಾಕಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ಕಾಲೇಜುವರೆಗೂ ಕೂಡ ಇವತ್ತು ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಮಕ್ಕಳನ್ನು ದೂರ ಕಳಿಸೋದಕ್ಕೂ ಸ್ವಲ್ಪ ಕಷ್ಟನೇ. ಸೊ ಅದಕ್ಕೆ ಹತ್ತಿರದಲ್ಲಿದ್ದರೆ ಮಕ್ಕಳನ್ನು ಪೋಷಕರು ಕೂಡ ಭಾಳ ಸುಲಭವಾಗಿ ಕಳಿಸ್ತಾರೆ, ಧೈರ್ಯವಾಗಿ ಕಳಿಸ್ತಾರೆ. ಸೊ ನಮಗೆ ಈ ನಾಗೇನಹಳ್ಳಿಯಲ್ಲಿ ಈ ಒಂದು ಕಿಂಡರ್ ಕೇರ್ ಒಂದು ಅವಶ್ಯಕತೆ ಇತ್ತು. ಸೊ ಅದನ್ನು ಇವತ್ತು ಇಲ್ಲಿ ಸ್ಥಾಪನೆ ಆಗಿದೆ. ಈಗಾಗಲೇ 12 ಜನ ಮಕ್ಕಳು ಕೂಡ ಉದ್ಘಾಟನೆಗೆ ಮೊದಲೇ ಶಾಲೆಗೂ ಕೂಡ ಬಂದಿದ್ದಾರೆ. ಈ ಶಾಲೆ ಇನ್ನೂ ಚೆನ್ನಾಗಾಗಲಿ ಮತ್ತು ನಮ್ಮ ಈ ಭಾಗದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ಅವ್ರು ಸಿಗೋಂತಾಗಲಿ. ಮತ್ತು ಏನು ಇವತ್ತು ಮ್ಯಾನೇಜ್ಮೆಂಟ್ ಇದೆ, ಅವರು ಕೂಡ ಸ್ವಲ್ಪ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಮುಂದಿನ ದಿನಗಳಲ್ಲಿ ಮಾಡಲಿ. ಯಾಕಂದರೆ ಪಕ್ಕದಲ್ಲಿ ಶಿವರಾಮ್ ಕಾರಂತ್ ಬಡಾವಣೆ ಕೂಡ ಭಾಳ ದೊಡ್ಡ ಬಡಾವಣೆ ಬರ್ತಾ ಇರೋದ್ರಿಂದ, ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ, ಸೊ ನಿಮ್ಮ ಶಾಲೆಗೆ ಒಂದು ಉತ್ತಮ ಭವಿಷ್ಯ ಇದೆ ಮತ್ತು ಒಳ್ಳೆಯದಾಗಲಿ ಅಂತಕ್ಕಂಥ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಫಸ್ಟು ನಮ್ಮ ಅವರು ಅಪ್ರೋಚ್ ಮಾಡಿದಾಗ she was very keen, ಅಂದರೆ ತುಂಬ ಪ್ಯಾಷನೇಟ್ ಅವರು. ಸೊ ನಮಗೆ though like she has an educational background, but she wanted to start off a preschool of her own, and she is very passionate about her work. So this is about this center, because anybody who wants to start a preschool, the main thing is you need not be qualified, or even a homemaker can do it. So because of her passion, she will go a long way. That is what I want to tell about this center, and She also has an background of, they run an academy. These people, they run an academy. So they also have a lot of experience with kids. So
ಹಾಗೆ MS Ramaiah group ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋ ವಿಚಾರ. MS Ramaiah ಅವರು ಮೆಡಿಕಲ್, ಇಂಜಿನಿಯರಿಂಗು, ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟು ಎಲ್ಲ ಇದೆ. ಹಾಗೆ ನೌಕಿಸ್ ಗ್ರೂಪ್ ಅನ್ನೋದು ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು. ನೌಕಿಸ್ ಗ್ರೂಪಲ್ಲೇ ನಮ್ಮಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಹಾಸನಲ್ಲಿದೆ. ಅದರ ನಂತರ ನಾಲ್ಕು CBSE schools ಇದೆ. ಬೆಂಗಳೂರಲ್ಲಿ ಎರಡು, ಈಗ ಒಂದು ನೆಲಮಂಗಲಲ್ಲಿ ಆಗ್ತಾಯಿದೆ, ಇನ್ನೊಂದು ಮೈಸೂರಲ್ಲಿದೆ. ಸೊ ಅದ್ರ ಜೊತೆಗೆ we have started the journey of Navkis Kinder Care ಅಂತ, ಅಂದರೆ ಅದು ಪ್ರೀ ಸ್ಕೂಲ್ ಅಂತ ನೀವೇನು ಹೇಳ್ತೀರಾ, ಅದು ಶುರು ಮಾಡಿರೋದು. ಆಲ್ರೆಡಿ ಒಂದು 12 pre school, separate pre school, not main stream school ಬಿಟ್ಟು 12 pre school franchise branches start ಮಾಡಿದ್ದೀವಿ. ಸೊ ಯಾಕೆ ಬರಬೇಕು ನವ್ಕಿಸ್ ಪ್ರೀ ಸ್ಕೂಲ್ಗೆ ಅಂತ ನೀವು ಒಂದು ಮಾತು ಕೇಳಿದ್ರಿ. ಎಲ್ಲ ಪ್ರೀ ಸ್ಕೂಲವರು ಹೇಳ್ತಾರೆ, ನಮ್ಮಲ್ಲಿ ಅದು ಕೊಡ್ತೀವಿ, ನಮ್ಮಲ್ಲಿ ಇದು ಕೊಡ್ತೀವಿ, ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಮಾಡ್ತೀವಿ ಅಥವಾ ಪ್ಲೇವೇ ಮೆಥಡ್ ಮಾಡ್ತೀವಿ, ಆಮೇಲೆ ಪ್ರಾಕ್ಟಿಕಲ್ ವೇ ಆಫ್ ಟೀಚಿಂಗ್ ಮಾಡ್ತೀವಿ, ನಮ್ಮದೇ ಬೆಸ್ಟ್ ಕರಿಕ್ಯುಲಮು, everybody and everybody deserves to say that, that's fine. But ನಮ್ಮಲ್ಲಿ ಏನು ಅಂತಂದರೆ, we have a collectively we have about 50+ years of experience in the pre school industry. <coughs> ಒಂದು 50 ವರ್ಷದ ಮೇಲೆ ಎಲ್ಲರೂ ಕಲೆಕ್ಟಿವ್ಲಿ ನಾನು ಹೇಳಬೇಕಂದ್ರೆ ಇನ್ನೂ ಜಾಸ್ತಿ ಇದೆ, ಬಟ್ let's take that. ಅಷ್ಟು experience in the area of pre school ಇದೆ. ಅಲ್ಲಿ ಹಲವಾರು ರೀತಿಯ ಒಂದು ಏನೋ ಎಕ್ಸ್ಪೀರಿಯನ್ಸ್ ಮಾಡಿ ಯಾವುದು ವರ್ಕ್ ಆಗುತ್ತೆ, ಯಾವುದು ವರ್ಕ್ ಆಗಲ್ಲ ಅನ್ನೋ ವಿಚಾರ ಎಲ್ರಿಗೂ ತಿಳಿದಂಥ ವಿಚಾರ, ಅನುಭವ ಇದೆ ಅವರಿಗೆ. ಸೊ ಹಾಗೆಯೇ ಒಂದು ಉತ್ತಮ ಪಠ್ಯಕ್ರಮ ಕೊಡಬೇಕು. MS Ramaiah ಗ್ರೂಪಿಂದ ನೌಕಿಸ್ ಅವರು ಒಂದು ನಾವು ಯಾಕೆ ಒಂದು ಪ್ರೀ ಸ್ಕೂಲ್ ಮಾಡಿ, ಪ್ರೀ ಸ್ಕೂಲ್ ಯಾಕೆ ಅಂತ ನೀವು ಕೇಳ್ಬೋದು. ಇವತ್ತು ಎಜುಕೇಷನಲ್ಲಿ ನಂಬರ್ 1 is foundation. ಯಾವುದೇ ಒಂದು ಮಗು ಇವಾಗ ನೀವು ಬಿಲ್ಡಿಂಗು 5 ಅಂತಸ್ತು 10 ಅಂತಸ್ತು ಕಟ್ಟಬೇಕಂದ್ರೆ ಅದಕ್ಕೆ ತಕ್ಕನಂತೆ ಕೆಳಗಡೆ ಫೌಂಡೇಶನ್ ಹಾಕಿರಬೇಕಲ್ವಾ? ಆ ಫೌಂಡೇಶನ್ ಸರಿ ಹಾಕಲಿಲ್ಲ ಅಂದರೆ ಮುಂದೆ ಹೋಗಲ್ಲ, ಎರಡು ಫ್ಲೋರಿಗೆ ಸ್ಟಾಪ್ ಮಾಡಬೇಕು. ಅದೇ ರೀತಿ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಉತ್ತಮ ಫೌಂಡೇಶನ್ ಸಿಕ್ಕಿದ್ರೆ ಅರ್ಲಿ ಇಯರ್ಸಲ್ಲಿ, ಬಿಟ್ವೀನ್ 2 and 6 years ನಾವು ಆ ಮಕ್ಕಳಿಗೆ ಒಂದು ಒಳ್ಳೆಯ ಉತ್ತಮ ಫೌಂಡೇಶನ್ ಸಿಕ್ಕಿದ್ರೆ ಅವ್ರ ಮುಂದೆ ಯಾವ ರೀತಿ ಬೇಕಾದ್ರೂ ಅವರು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಆ ಉದ್ದೇಶ ಇಟ್ಕೊಂಡು ನಮ್ಮ ಟೀಮಲ್ಲಿ ಒಂದು ಒಳ್ಳೆಯ ಪಠ್ಯಕ್ರಮ, ಕರಿಕ್ಯುಲಮ್ ಅಂತ ಹೇಳ್ತೀವಿ, ಅದನ್ನು ತಯಾರು ಮಾಡಿದ್ದಾರೆ.